ಆಯಾ ಸಂದರ್ಭ ಮತ್ತು ಸನ್ನಿವೇಶವನ್ನ ಅವಲಂಬಿಸಿರುತ್ತದೆ. I gave you some examples yesterday. ಕೊಲೆ, ಹೌದಾ, ಒಂದು ಸನ್ನಿವೇಶದಲ್ಲಿ ಅದು ಸರಿ, ಇನ್ನೊಂದು ಸನ್ನಿವೇಶದಲ್ಲಿ ಅದು ಹೌದಾ ಸರಿಯಲ್ಲ. ಆತ್ಮರಕ್ಷಣೆಗಾಗಿ, ಮಾನ ರಕ್ಷಣೆಗಾಗಿ ಗೊತ್ತಿದೆ ಅದು ತಪ್ಪಂತ ಗೊತ್ತಿದ್ದು ಕೂಡ ಎಲ್ಲರೂ ಮಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ಅದು ಸರಿ ಆಗಲ್ಲ. Wrong is wrong. Okay, ತಾರತಮ್ಯ ಮಾಡುವಂಥದ್ದು wrong. In the name of caste, creed, religion, gender, reason, okay, if you are doing that, that is completely wrong. ನಮ್ಮ ಜವಾಬ್ದಾರಿ ಅದು. ತಂದೆಯಾದವನು ಮಕ್ಕಳನ್ನು ನೋಡ್ಕೋಬೇಕು, ತಾಯಿಯಾದವಳು ಜವಾಬ್ದಾರಿಯನ್ನು ತಂದು ಕೊಡ್ತದೆ, ಜವಾಬ್ದಾರಿಯನ್ನ ಕ್ರಿಯೇಟ್ ಮಾಡಿ ಕೊಡ್ತದೆ. ನಮ್ಮ ರೋಲ್, ನನ್ನ ರೋಲ್, ರೆಸ್ಪಾನ್ಸಿಬಿಲಿಟಿ ಅಂಡ್ ರೋಲ್ಸ್. ನ್ಯಾಯದ ಪರಿಕಲ್ಪನೆಯಿಂದಲೇ ನೈತಿಕತೆ ಹುಟ್ಟಿದ್ದು. Okay, being good and doing good, being good and doing good, ಇದು ನೈತಿಕತೆಯ ಮಂತ್ರ. Essence of ethics, essence of ethics, ನೈತಿಕತೆಯ ಸಾರತತ್ವ, ಸಾರತತ್ವ. ಈಗ ನನಗೆ ಹೇಳಿ, why ethics is required in public service? If ethics are not there in public service, can we get quality of services? Can we get quality services? We can't get quality services. If ethics are there, we can get. ನೈತಿಕತೆಯ ಸಾರತತ್ವ ಆರ್ ಸಮರಿ ಆಫ್ ಎಥಿಕ್ಸ್ ಅಂತ ಹೇಳ್ತೀವಿ. ಸಮರಿ ಈ ಯಾವ ಸರ್ಕಾರ ಕೊಡ್ತಾ ಇದೆಯಲ್ಲ, ಅದೇನು ಪುಕ್ಸಟಿ ಕೊಡ್ತಾ ಇಲ್ಲ, ಹೌದಲ್ರಿ? ಅದನ್ನ ಕೊಡ್ಬೇಕಂತ ಸಂವಿಧಾನದಲ್ಲಿ ಬರ್ದದ, ಅದಕ್ಕೆ ಕೊಡ್ತಾ ಇದೆ. ಅಲ್ಲಿ ಬರ್ದಿದ್ದಿಲ್ಲ ಅಂತಂದ್ರೆ they can't provide. See why they are providing free of cost education to you people? ನೋಡ್ರಿ, ನಾನು ಆಗ್ಲೇ ಹೇಳಿದೆ, ಡಿಗ್ರಿ ಡಿಗ್ರಿಗೆ ಹೋದ್ನಪ್ಪ ಅಂತಂದ್ರೆ ಅವನಿಗೆ ಲ್ಯಾಪ್ಟಾಪ್ ಕೊಡ್ಬೇಕು ಡಿಗ್ರಿ ಕಾಲೇಜ್ನಾಗ, ಅವನಿಗೆ ಫ್ರೀ ಆಫ್ ಎಜುಕೇಶನ್ ಕೊಡ್ಬೇಕು, ಸ್ಕಾಲರ್ಶಿಪ್ ಕೊಡ್ಬೇಕು. ಡಿಗ್ರಿ ಮುಗಿದ್ಮೇಲೆ ಅವನೇನಾದ್ರೂ ಕೋಚಿಂಗ್ ತಗೋತಾನಂತಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕೋಚಿಂಗ್ ಕೊಡ್ಬೇಕು, ಕೋಚಿಂಗ್ ಕೊಡ್ಬೇಕು, ಕೋಚಿಂಗ್ನಾಗ ಎಲ್ಲ ಕೊಡ್ಬೇಕು ಅವನಿಗೆ, ಊಟ, ವಸತಿ, ಸ್ಟೈಫಂಡ್ ಎಲ್ಲ ಕೊಡ್ಬೇಕು. ಕೊಟ್ಟು ಅವನು ಎಕ್ಸಾಮ್ ಪಾಸ್ ಆದ್ರೆ ಸರ್ಕಾರಿ ನೌಕರಿ ಕೊಡ್ಬೇಕು. ನೌಕರಿ ಮಾಡುವಾಗ ಏನಾದ್ರೂ ಅಪ್ಪಿ ತಪ್ಪಿ ಸತ್ತಂದ್ರೆ ಅವ್ನ ಹೆಂಡತಿ ಎಲಿಜಿಬಲ್ ಇದ್ರೆ ಆ ನೌಕರಿ ಹೆಂಡತಿ ಕೊಡ್ಬೇಕು, ಮಗ ಇದ್ನಾರ ಮಗ್ಗು ಕೊಡ್ಬೇಕು. ಇದು ಸರ್ಕಾರ ಮಾಡ್ಬೇಕು ಇದನ್ನ. That is a civil service, that is a public service. Public service ಅಂತಂದ್ರೆ ಏನು? ಇದನ್ನೆಲ್ಲವನ್ನ ಕೊಡ್ಬೇಕಂತೇಳಿ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿದಾರೆ, ಅದಕ್ಕೆ ಇವ್ರು ಕೊಡ್ತಾ ಇದಾರೆ ಅಷ್ಟೇ. ಕೊಡ್ಬೇಕೆಂಬ ಮನ್ಸುನು ಇಲ್ಲ, ಹೌದಾ? ಕೊಡ್ಲಿಲ್ಲ ಅಂತಂದ್ರೆ it is a violation of constitution, constitutional values. It's a violation of constitutional values. Because of that only they are providing. It's a violation of fundamental rights of the public. Okay, road is our right. Because of that only we are asking. And minimum support price, the farmers asking the minimal support price, that is our right. Because of that only we are asking. ಸರ್ಕಾರ ಅದನ್ನ ಖರೀದಿ ಮಾಡ್ಬೇಕು. ನಾವ್ ಎಲ್ಲಿ ಮಾರಾಟ ಮಾಡ್ಬೇಕ್ರಿ? ಹೌದಲ್ರಿ? ಸಿಕ್ಕಾಪಟ್ಟೆ ಹತ್ತಿ ಬೆಳೆದಿದ್ವಿ, ಹೊರಗಡೆ ಮಾರ್ಕೆಟ್ ನಲ್ಲಿ ಮೂರ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಕೇಳ್ತಾರೆ. ನಾವ್ ಹೆಂಗ್ರಿ ಮಾರೋದು? ಸರ್ಕಾರ ನೀವು ಖರೀದಿ ಮಾಡ್ರಿ ಹತ್ತು ಸಾವಿರ ರೂಪಾಯಿ ಮಾಡ್ರಿ.
They have to purchase, they open ನಾವು, okay, they have to take care. ಎಲ್ಲಾನು ಕೂಡ ಅವರು ಟೇಕ್ ಕೇರ್ ಮಾಡಬೇಕು, ತಗೋಬೇಕು. ಅದು ದೊಡ್ಡ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಎಥಿಕ್ಸ್ ಇಲ್ಲ ಅಂತಂದ್ರೆ ಏನಾಗುತ್ತೆ ಗೊತ್ತಾ? They are going to misuse that power, they are going to misuse that public fund. There is a misutilization ಆಗುತ್ತೆ, ಮಿಸ್ಯೂಸ್ ಆಗುತ್ತೆ, and they are going to use that power for the sake of other things, for the sake of self interest, not in the interest of public. For the sake of self interest they are going to use that power. It's going on ನಾವು. ಇಲ್ಲಿ ಏನಾದ್ರೂ ನಮಗೆ ಸಿಕ್ಕಿದೆ ಅಂತಂದ್ರೆ ಇದು ಸರ್ಕಾರ ಕೊಟ್ಟಿರುವಂತದ್ದಲ್ಲ, ಅದು ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಸಂವಿಧಾನದಲ್ಲಿ ಅದನ್ನೆಲ್ಲ ಮೆನ್ಷನ್ ಮಾಡ್ಲಿಲ್ಲ ಅಂತಂದ್ರೆ ಇವ್ರು ಕೊಡ್ತಿದ್ದಿಲ್ಲ, ಇವ್ರು ಆ ರೀತಿಯಾಗಿ ಯೋಚನೆನೂ ಮಾಡ್ತಿದ್ದಿಲ್ಲ. They don't have that kind of things actually. Okay, ಕೆಲವರು ಏನ್ ಮಾಡಿದಾರೆ, ಸರ್ಕಾರಗಳು ಏನ್ ಮಾಡಿದಾವೆ, ಅದು ಹೆಂಗಿದೆ ಹಂಗೆ ಕೊಟ್ಟಿದ್ದಾರೆ. ಇನ್ನು ಕೆಲವರು ಏನ್ ಮಾಡಿದಾರೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೊಡ್ಬೇಕಂತ ಹೋಗಿದಾವೆ. ಚೆನ್ನಾಗಿದೆ, ಅದರ ಆಶಯಗಳು ಈಡೇರ್ಲಿ, demand of the dream of the constitution. Okay, they are working for that. Essence of summary of ethics or importance of ethics ಅಂತ ಹೇಳ್ತೀವಿ ನಾವು. ಇದರ ಅವಶ್ಯಕತೆ ಏನು, ಇದು ಯಾಕೆ ಬೇಕು? Okay, importance of ethics, what it is doing. ಏನಪ್ಪಾ ಹಿಂಗಂದ್ರೆ ಯಾಕೆ ಬೇಕು ಎಥಿಕ್ಸ್? ಎಥಿಕ್ಸ್ ಯಾಕೆ ಬೇಕು? ನಂಬರ್ ಒನ್ ಯಾಕೆ ಬೇಕು ಅಂತಂದ್ರೆ, ಯಾಕೆ ಬೇಕು ethics? You know that why it is required to get to ultimate happiness in our life. Okay, to get to get true happiness, true happiness or ultimate happiness in life. ಅಂದ್ರೆ ಇಲ್ಲಿ ನಿಜವಾದ ಸಂತೋಷವನ್ನ, ಆನಂದವನ್ನ ಹೊಂದ್ಲಿಕ್ಕೆ, ಟ್ರೂ ಹ್ಯಾಪಿನೆಸ್ ಅಂದ್ರೆ ಆನಂದ, ಹ ನಿಜವಾದ ಆನಂದವನ್ನ ನಾವು ಹೊಂದಬೇಕು ಅಂತಂದ್ರೆ ನಾವು ಎಥಿಕಲ್ ಆಗಿದ್ರೆ will be feeling happy, truly will feel happy. Okay, that is second one, to get fulfilment, to get fulfilment ಅಂದ್ರೆ ಪರಿಪೂರ್ಣತೆಯನ್ನು ಸಾಧಿಸ. ಬದುಕು ಪರಿಪೂರ್ಣ ಆಗದೆ ಯಾವಾಗ? ನೈತಿಕತೆಯೊಂದಿಗೆ ಪರಿಪೂರ್ಣತೆಯನ್ನು ಸಾಧಿಸಲು. ಫುಲ್ಫಿಲ್ಮೆಂಟ್ ಆಫ್ ಓಕೆ ನದಿ ನೈತಿಕತೆ ಆಗ್ತದೆ. And to lead life, to lead life with dignity and respect, with dignity and respect. ಘನತೆ ಮತ್ತು ಗೌರವ, ಘನತೆ ಹಾಗೂ ಗೌರವದಿಂದ ಜೀವನ ಸಾಗಿಸಲಿಕ್ಕೆ ನಮ್ಗೇನ್ ಬೇಕು? To lead life with dignity and respect, to lead life dignity and respect. ಘನತೆ ಹಾಗೂ ಗೌರವದಿಂದ ಬದುಕಲಿಕ್ಕೆ so we required essence of ethics. And it depends on depends on context or situation, context or situation. ಇದು ನಮಗೆ ಗೊತ್ತಿರುತ್ತೆ.
ಹೌದಲ್ರಿ? ಇದು ಆಯಾ ಸಂದರ್ಭ ಮತ್ತು ಸನ್ನಿವೇಶದ ಸಂದರ್ಭ ಮತ್ತು ಸನ್ನಿವೇಶವನ್ನ ಅವಲಂಬಿಸಿರ್ತದೆ. ಆಯಾ ಸಂದರ್ಭ ಮತ್ತು ಸನ್ನಿವೇಶವನ್ನ ಅವಲಂಬಿಸಿರುತ್ತದೆ. I gave you some examples yesterday. ಹಾ, ನಾನು ನಿಮಗೆ ಒಂದೆರಡು ಎಕ್ಸಾಂಪಲ್ ಹೇಳಿದ್ದೆ. ಕೊಲೆ, ಹೌದಾ, ಒಂದು ಸನ್ನಿವೇಶದಲ್ಲಿ ಅದು ಸರಿ, ಇನ್ನೊಂದು ಸನ್ನಿವೇಶದಲ್ಲಿ ಅದು ಹೌದಾ ಸರಿಯಲ್ಲ. ಆತ್ಮರಕ್ಷಣೆಗಾಗಿ, ಮಾನ ರಕ್ಷಣೆಗಾಗಿ ಒಂದ್ ವೇಳೆ ಅದು ಏನಾದ್ರೂ ಆಗಿತ್ತು, ಈಗ ಹೆಣ್ಮಗಳಿದ್ದಾಳೆ, ಒಬ್ಳೆ ಮನೆಯಲ್ಲಿದ್ಲು, ಒಂದ್ ಇಬ್ರು ಮೂರ್ ಜನ ಆಕೆನ ಬಲಾತ್ಕಾರ ಮಾಡಕ್ ಬಂದ್ರು, ಆ ಟೈಮಲ್ಲಿ ಆಕೆ ಚಾಕು ತಗೊಂಡ್ ಚುಚ್ಚಿದ್ಲು, ಒಂದ್ ಸತ್ತ. ಅದು ಏನಿದೆಯಲ್ಲ, ಆ ಸಾಕ್ಷ್ಯಾಧಾರಗಳನ್ನು ನಾವು ಪ್ರೂವ್ ಮಾಡಿದ್ದೆ ಆದ್ನಂದ್ರೆ she is not going to be punished here, she will be released. Because of what ಅಂತಂದ್ರೆ ಆ ಸಿಚುವೇಶನ್ ಅಲ್ಲಿ ಆ ಕೊಲೆ ಅದು ಕೊಲೆ ಆಗಲ್ಲ. ನಾನು ನಿಮಗೆ ಎಕ್ಸಾಂಪಲ್ ಹೇಳಿದೆ, ಎರಡ್ ಮೂರು example. So it's depending on the context. Abortion situation, okay, abortion situation, and six years old boy killing another person, twenty-one years old boy killing another person, the situation is different completely, okay. And uh, the rape victim, okay, who became pregnant by rape, okay, aborting the baby which is there in the okay womb of that rape victim, that is different. And after getting two female kids, her third kid is also female. If you are feeling like that, then if you are going to abort that baby, that is completely, this is a situation. ಇದು ಏನದ ಸನ್ನಿವೇಶ ಅಥವಾ ಸಂದರ್ಭಗಳನ್ನ ವೆರಿ ಇಂಪಾರ್ಟೆಂಟ್ ಏನಂತಂದ್ರೆ ನೋಡಿ, wrong is wrong, wrong is wrong, even if even if everyone is doing it, even if everyone is doing it. Right is right even if no one is doing it. Right is right even if okay no one is doing it. ಏನ್ ಹಿಂಗಂದ್ರೆ ಎಲ್ಲರೂ ಮಾಡುತ್ತಿದ್ದರೂ ಕೂಡ ತಪ್ಪು ತಪ್ಪೇ ಆಗಿರುತ್ತದೆ, ಯಾರು ಮಾಡದಿದ್ದರೂ ಕೂಡ ಸರಿ ಸರಿಯೇ ಆಗಿರುತ್ತದೆ. ಎಲ್ಲರೂ ಮಾಡುತ್ತಿದ್ದರೂ ಕೂಡ ತಪ್ಪು ತಪ್ಪೇ ಆಗಿರುತ್ತದೆ. ಫಾರ್ ಎಕ್ಸಾಂಪಲ್, ಯಾರು ಮಾಡದಿದ್ದರೂ ಕೂಡ ಸರಿ ಸರಿನೇ ಆಗಿರುತ್ತದೆ. ಅಮೆರಿಕದಲ್ಲಿ ಜನಾಂಗೀಯ ತಾರತಮ್ಯ, ಅದು ಜನಾಂಗೀಯ ತಾರತಮ್ಯ ಮಾಡೋದು ತಪ್ಪ ಸರಿನಾ? ತಪ್ಪು. ತಪ್ಪಂತ ಗೊತ್ತಿದ್ದು ಎಲ್ಲರೂ ಮಾಡ್ತಿದ್ರು, ಹೌದಲ್ಲ? ಎಲ್ಲರೂ ಮಾಡಿದ ಮಾತ್ರಕ್ಕೆ ಅದು ಸರಿ ಆಗಲ್ಲ. ನಮ್ಮ ದೇಶದಲ್ಲಿ ಕ್ಯಾಸ್ಟಿಸಮ್, ಅಲ್ಲಿ ರೇಸಿಸಮ್, ನಮ್ಮಲ್ಲಿ ಕ್ಯಾಸ್ಟಿಸಮ್. ನಮ್ಮ ದೇಶದಲ್ಲಿ ಜಾತಿ ತಾರತಮ್ಯ, ಹೌದಲ್ರಿ? ನಮ್ಮ ದೇಶದಲ್ಲಿ ಲಿಂಗ ತಾರತಮ್ಯ ಗೊತ್ತಿದೆ, ಅದು ತಪ್ಪಂತ ಗೊತ್ತಿದ್ದು ಕೂಡ ಎಲ್ಲರೂ ಮಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ಅದು ಸರಿ ಆಗಲ್ಲ. Wrong is wrong, okay. ತಾರತಮ್ಯ ಮಾಡುವಂಥದ್ದು wrong. In the name of caste, creed, religion, gender, reason, okay, if you are doing that, that is completely wrong. That is completely wrong. You should not do it. You should not, ನೀನು ಅದನ್ನ ಮಾಡಂಗಿಲ್ಲ. So wrong is wrong even if everyone is doing it. ಆಮೇಲೆ ಇನ್ನೊಂದು, wrong is wrong everyone doing it ಅಂತ ಸಿಗ್ನಲ್ ಬಿದ್ದಿದೆ, ಎಲ್ಲರೂ ಕೂಡ ಹಾಗೆ ಹೋಗ್ತಾ ಇದ್ದಾರೆ.
ಅದು ಸರಿನಾ ಸರ್? ಎಲ್ಲರೂ ಹೋಗ್ತಿದ್ರೆ ಮತ್ತೆ ನಾನು ಹೋಗಿನಿ ಸರ್ ಅಂತಂದ್ರೆ ಎಲ್ಲರೂ ಮಾಡಿದ್ರು ತಪ್ಪೆ, ಹೌದಾ? ತಪ್ಪೆ. ಸಿಗ್ನಲ್, ರೆಡ್ ಸಿಗ್ನಲ್ ಬಿದ್ದಾಗ ವೆಹಿಕಲ್ ನ ಮೂವ್ ಮಾಡ್ತಕ್ಕಂಥದ್ದು ತಪ್ಪು. ಎಲ್ಲರೂ ಮಾಡಿದ ಮಾತ್ರಕ್ಕೆ ಅದು ಸರಿ ಆಗಲ್ಲ. ಎಥಿಕ್ಸ್ ಆದ್ರೂ ಅಷ್ಟೇ. Next, right is right even if no one is doing it. Okay, where Malala stood up, okay, where Malala stood up on behalf of women and girls education. ಅಲ್ಲಿ ಎಲ್ಲರೂ ಕೂಡ ಗರ್ಲ್ಸ್ ಎಜುಕೇಶನ್ ತಗೊಳ್ಳೋದೇ ತಪ್ಪು ಅಂತ ಹೇಳ್ತಿದ್ರು. ಅಂಥದ್ರಲ್ಲಿ ಇಲ್ಲ, ಗರ್ಲ್ಸ್ ಎಜುಕೇಶನ್ ತಗೊಳ್ಳೋದು ಸರಿ ಅಂತೇಳಿ ಮಹಿಳೆಯರ ಪರವಾಗಿ, ಬಾಲಕಿಯರ ಪರವಾಗಿ ಆಕೆ ನಿಂತು ಹೇಳಿದಿದೆಯಲ್ಲ, that is right. ಯಾರು ಒಪ್ತಾ ಇಲ್ಲ, right is right even if no one is doing it. ಯಾರು ಮಾಡ್ತಾ ಇಲ್ಲ ಆದ್ರೂ ಕೂಡ ಮಲಾಲ ಮಾಡಿರೋದು ಸರಿ. Because of that she got, okay, international prize ಎಲ್ಲ ಆಕೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಕೆಗೆ ರೆಕಗ್ನಿಷನ್ ಸಿಕ್ತು, ಬಹುಮಾನಗಳು, ಪ್ರಶಸ್ತಿಗಳು. ಕಾರಣ ಏನಪ್ಪಾ ಅಂತಂದ್ರೆ she stood with them. Examples are very important. ನಾನು ಹೇಳೋದೈತಲ್ಲ, ನೀವು ಮತ್ತೆ ಅದನ್ನ ಪ್ರವಚನ ಕೇಳ್ದಂಗೆ ಕೇಳಿ, ಹೌದಾ? ಇವ್ನು ಏನೇ ಹೇಳಿನಪ್ಪ ಬರ್ಕೊಳಕ್ ಬರೋಲ್ದ. ಎಕ್ಸಾಂಪಲ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಓಕೆ, ಇದು ಕಾನ್ಸೆಪ್ಟ್ ಅರ್ಥ ಆಗ್ತದ, ಎಕ್ಸಾಂಪಲ್ ಬರಲ್ಲ ಅಂತ ಬಹಳ. Right is right even if no one is doing it. ಹಾ, ಮಲಾಲ. ಸೆಕೆಂಡ್ ಒನ್, ಹೌದಾ? ಸೆಕೆಂಡ್ ಒನ್ ಏನಪ್ಪಾ ಅಂತಂದ್ರೆ ಎಂಟ್ರಿ ಟಿಕೆಟ್ ಇದೆ. Right is right even if no ನೋಡಿ, ಎಂಟ್ರಿ ಟಿಕೆಟ್ ಟಿಕೆಟ್ ತಗೊಳ್ಳಾರ್ದಂಗೆ ಎಲ್ಲರೂ ಹೋಗ್ತಿದ್ದಾರೆ. ಅದು ನಾನೊಬ್ಬ ಮಾತ್ರ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೇನೆ. ನಾನು ಮಾಡ್ತಾ ಇರೋದು ತಪ್ಪಲ್ಲ, ಅವ್ರು ಮಾಡ್ತಾ ಇರೋದು ತಪ್ಪು. ಯಾರು ಮಾಡ್ತಾ ಇಲ್ಲ ಅಂದ್ರೆ ಮಾತ್ರಕ್ಕ ನಾನು ಮಾಡ್ಬೇಕಂತಲ್ಲ. ಸೊ that is right. ಅಲ್ಲಿ ಬರ್ದಿದ್ದಾರೆ ಅದೇ ತರ ಕ್ಲಿಯರ್ ಆಗಿ. ಟಿಕೆಟ್ ತಗೊಂಡೆ ಹೋಗ್ಬೇಕು ಅಲ್ಲಿಗೆ. ಬೇರೆಯವ್ರು ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ನಾನು ಮಾಡ್ತೀನಿ. Right is right even if no one is doing it. ಯಾರು ಮಾಡ್ತಾ ಇಲ್ಲ ಅಂದ್ರೆ ಮಾತ್ರಕ್ಕ ಹೆಲ್ಮೆಟ್ ಹಾಕೊಂಡು ಹೋಗೋದು. ಯಾರು ಹೆಲ್ಮೆಟ್ ಹಾಕೊಂಡು ಅಡ್ಡಾಡೋದಲ್ಲಪ್ಪ, ನಾನು ಒಬ್ಬನೇ ಹೆಲ್ಮೆಟ್ ಹಾಕೊಂಡು, ನಾನು ಹುಚ್ಚ ನನ್ನ ಮಗ ಏನ್? Right is right even if no one is doing it, that is right. What you are doing, that is absolutely right. ಬೇರೆಯವ್ರು ಹಾಕೊಂಡು ಹೋಗ್ತಾ ಇಲ್ಲ ಅಂತಂದ್ರೆ ಅದು ಅವ್ರ ತಪ್ಪು, ನನ್ ತಪ್ಪಲ್ಲ, ಅದು ಅವ್ರ ತಪ್ಪು. Okay, right is right even if no one is doing it. Can you give me an example? Example, wrong is wrong even if no one is doing it. ಯಾರು ಮಾಡ್ತಾ ಇಲ್ಲ ನೋಡಿ, wrong is wrong even if no one is, ಅದ every one is doing it. ಎಲ್ಲರೂ ಮಾಡ್ತಾ ಇದ್ರ ಅಂತ ಮಾತ್ರಕ್ಕೆ ಅದು ಸರಿಯಲ್ಲ. ಈಗ ಎಲೆಕ್ಷನ್ ಎಲ್ಲರೂ ರೊಕ್ಕ ತಗೊಂಡು ಓಟ್ ಹಾಕ್ತಾರೆ. ये बिरयानी के लिए, ये ओटी के लिए, बोटी के लिए वोट करते हैं. ये क्या है, वो सही है क्या? रॉन्ग है, रॉन्ग है. I D card ಹಾಕೊಂಬ ಬೇರೆಯವ್ರು ಹಾಕೊಂಡ್ ಬರ್ತಾರ ಇಲ್ಲ ಗೊತ್ತಿಲ್ಲ, ಹೌದಲ್ಲ? Right is right even if no one is doing it. ಹೌದಾ? ನಾನು ಹಾಕೊಂಡ್ ಬರ್ಬೇಕಪ್ಪ ಹೇಳ್ಯಾರ, ಹೌದಾ? ನಾನು ಹಾಕೊಂಡ್ ಬರ್ತೀನಿ.
Right is right. Okay, that is called as even no one is doing it. You must have that. Listen, ಈ ಈ ಕೊಟೇಶನ್ ಮೇಲೆ ಪ್ರಶ್ನೆ ಬರ್ಬೋದು, ಇಷ್ಟೇ ಕೊಡ್ತಾನ, ಇದನ್ನ ಎಕ್ಸ್ಪ್ಲೇನ್ ಮಾಡ್ರಿ ಅಂತ ಕೇಳ್ತಾನ. ಇದನ್ನ ಈ ಒಂದು ಪೊಲಿಟಿಕಲ್ ಲೆವೆಲ್ ನಲ್ಲಿ ಅಥವಾ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ನಲ್ಲಿ ಇದನ್ನ ಹೆಂಗ್ ಅಪ್ಲೈ ಮಾಡ್ತಾರೆ ನೀವು? ಹೌದಾ? ಈಗ ಲಂಚ ತಗೊಳ್ಳೋದು, ಎಲ್ಲರೂ ತಗೊಳ್ತಾ ಇದಾರೆ ಲಂಚ. ಮೇಲ್ನದಕ್ಕ wrong is wrong, even everyone is doing it. ಎಲ್ಲಾರು ತಗೊಳ್ತಾ ಇದಾರೆ ಲಂಚ ಅಂದ ಮಾತ್ರಕ್ಕೆ ಅದು ಸರಿನಾ? ಕ್ಯಾಜಿ ನಸ್ರೀನ್, ಹಾ ಸಹಿ है क्या? नहीं, ಹೌದಲ್ಲ? वो गलत है, वो वो सही नहीं है. Okay, that is called as. Next, ಇದಾದ್ಮೇಲೆ ಸರಿ, ಇದಾದ್ಮೇಲೆ ಬರ್ತಕ್ಕಂಥದ್ದು ಏನಪ್ಪಾ? You know that it is a it creates a sense of responsibility and okay, ಇದೇನ್ ಮಾಡ್ತದೆ ಎಥಿಕ್ಸ್ ಅನ್ನುವಂಥದ್ದು ನಮಗೆ ಒಂದು ರೆಸ್ಪಾನ್ಸಿಬಿಲಿಟಿಯನ್ನ, ಒಂದು ರೋಲ್ ಅನ್ನ ಕ್ರಿಯೇಟ್ ಮಾಡಿ ಕೊಡ್ತದೆ. ನಮಗೆ ರೆಸ್ಪಾನ್ಸಿಬಿಲಿಟಿ ಇದ್ದಿಲ್ಲ. ಆಮೇಲೆ it creates an ethical framework and guidelines. ಹೌದಾ? ಎಥಿಕ್ಸ್ ಏನ್ ಮಾಡ್ತದೆ? Creates ethical framework framework and guidelines. ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್ ಲೈನ್. ನಮ್ಗೆಲ್ಲ ಒಂದು ಒಂದು ಸರ್ಕಲ್ ಇದೆ, ಒಂದು ಚೌಕಟ್ಟಿದೆ, ಆ ಚೌಕಟ್ಟಿನಲ್ಲೇ ಬದುಕ್ಬೇಕು ನಾವು, ಹೌದಲ್ರಿ? ಕ್ಲಾಸ್ ಮುಗಿದ್ಮ್ಯಾಗ ಯಾರ ರೂಮಿಗೆ ಅವ್ರು ಹೋಗ್ಬೇಕು, ಹೌದಲ್ಲ? ಹಾ, ಕಂಡ್ ಕಂಡ ರೂಮ್ಗೆ ಹೋಗಿ ಇದು ನನ್ನ ರೂಮು, ಹಾ ಇದು ನನ್ನ bed, that is unethical. So you should follow this. ಇದನ್ನ ಹೇಳ್ದವ್ರು ಯಾರು? ಎಥಿಕ್ಸ್. ನಮ್ಮ ಮನೆಗೆ ನಾವು ಹೋಗ್ಬೇಕು ಊರಿಗೆ ಹೋದ್ಮೇಲೆ, ಹೌದಲ್ಲ? ಯಾರ್ದೋ ಮನೆ ಚಂದ ಕಾಣ್ತದ ಅಂತೇಳಿ ಅವ್ರ ಮನೆಗೆ ಹೋಗಿ ನಮ್ಮ ಅಪ್ಪ ಅವ್ವನ ಅವ್ವ ಅಪ್ಪ ಅನ್ಬೇಕು, ಕಣ್ಕಂಡ ಅವ್ರ ಅಪ್ಪನ, ಹೌದಲ್ಲ? ನನ್ನ ಹೆಂಡತಿ ನನ್ನ ಹೆಂಡತಿ, ಮಂದಿ ಹೆಂಡತಿ ಮಂದಿ ಹೆಂಡತಿ, ಹೌದು? ನನ್ನ ಗಂಡ ನನ್ನ ಗಂಡ, ಮಂದಿ ಗಂಡ ಮಂದಿ ಗಂಡ, ಹೌದಲ್ಲ? ಅವರೆಲ್ಲ ನನಗಲ್ಲ. ಇದನ್ನೆಲ್ಲ ಹೇಳಿದ್ದೆ ಎಥಿಕ್ಸ್. ನಾನು ಲಿಸನ್ ಅಲ್ಲ ಕೇಳಿ, ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚ್ಬೇಕು, ಮಂದಿ ಹಾಸಿಗೆ ಕಾಲ್ ಚಾಚಬಾರ್ದು. ಇಲ್ಲ ನಿನ್ ಕಾಲ್ ಎಷ್ಟಿದಾವ ಅಷ್ಟು ಹಾಸಿಗೆ ತಂದೆ. This is ethics. ಹಾಸಿಗೆ ಇದ್ದಷ್ಟು ಕಾಲ್ ಚಾಚು, ಇಲ್ಲ ಕಾಲಿದ್ದಷ್ಟಾದ್ರೂ ಹಾಸಿಗೆ ತಂದ್ಕೊ, ಅದು ಬಿಟ್ಟು that is absolutely ಅದನ್ನ ಹೇಳಿದ್ದು ಎಥಿಕ್ಸ್, ಎಥಿಕಲ್ ಫ್ರೇಮ್ ವರ್ಕ್. ನೋಡಿ, ಆ ಇದು ಕ್ಲಿಯರ್. ಇದು ಅಂದ್ರೆ ಇದನ್ನ ಹೇಳ್ಯಾರ ಅಂತೇಳಿ ನಾವ್ ಹಿಂಗಿದೀವಿ, ಇಲ್ಲ ಅಂತಂದ್ರೆ ನಾವು ಅಬ್ಬಾ ಏನ್ ಮನೆ ಕಟ್ಟನ್ಲೆ, ಏನ್ ಜೂಮರ್ಸು, ಏನ್ ಕತೆ, ಹೌದಲ್ಲ? ಹೋಗ್ಬಿಡ್ತಿದ್ವಿ ಒಂದ್ ಮನ್ಯಾಗ ನಾವು, ನಡಿ ಹೊರಗೆ ನಡಿ ಅಂತಿದ್ವಿ, ಹೌದಲ್ರಿ? ಆಮೇಲೆ ಲಿಸನ್, ಸಿ ಯಾರ್ದು ನಂದು ನಂದು, ಅವ್ರದ್ದು ಅವ್ರದ್ದು, ಅದು ನಂದಲ್ಲ, ಅದನ್ನ ನಾನು ಮುಟ್ಬಾರ್ದು, ಅದು ನಂದಲ್ಲ, ಅದನ್ನ ನಾನು ಮುಟ್ಬಾರ್ದು. So I have no rights on that. ಇದನ್ನ ಹೇಳಿರೋದು ಎಥಿಕಲ್ ಫ್ರೇಮ್ ವರ್ಕ್. ನೋಡಿ, ಅದಕ್ಕೆ ethical framework. Marriage is a ethical framework. ಮದುವೆ ಅನ್ನೋದು ಒಂದು ನೈತಿಕ ಚೌಕಟ್ಟು. Okay, you can fulfil your desires with your partner. Okay, after getting marriage also if you are going to jump the compound ಅಂತಂದ್ರೆ what is this?
What is the use of it ಅಂತ, ಹೌದಲ್ಲ? That is absolutely wrong ಅಲ್ಲ. ಅದನ್ನ ಮಾಡಂಗಿಲ್ಲ, ಆ ಅದನ್ನ ಮಾಡಂಗಿಲ್ಲ. ಅಂಡ್ ಗೈಡ್ಲೈನ್ಸ್ ಇದೆ ನೋಡಿ, ಯಾರು ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೈಡ್ಲೈನ್ಸ್ ಇದೆ. There are clear guidelines. Okay, you have to do this, you should not do this. ಇದನ್ನೆಲ್ಲ ಹೇಳಿದ್ರು ನೋಡಿ. ಹಿರಿಯರಿಗೆ ಗೌರವ ಸಲ್ಲಿಸಬೇಕು, ಮಕ್ಕಳಿಗೆ ನಾವು ಹಾನಿ ಮಾಡಬಾರ್ದು, ಮಕ್ಕಳಿಗೆ ಹಿಂಸೆ ಕೊಡಬಾರ್ದು, ಹೌದಲ್ರಿ? ಸಾರ್ವಜನಿಕ ಸ್ಥಳಗಳಲ್ಲಿ ಅಸಭ್ಯವಾಗಿ ವರ್ತಿಸಬಾರ್ದು. ಸುಮ್ಮನೆ ಇರ್ತಾರ? ಸುಮ್ನೆ ಹಿಂಗ್ ದಾರಿ ಹಿಡ್ದು ಹೋಗ್ಬೇಕಾದ್ರೆ ಯಾವ್ದೋ ಹೆಣ್ಮಕ್ಳು ಸೀರೆ ಹಿಡಿದು ಯಾವ್ದು ಬಿಟ್ಟಾದ್ರೆ ಸುಮ್ಮನೆ ಇರ್ತಾರ? ಗೈಡ್ಲೈನ್ಸ್ ಇದೆ, ಗೈಡ್ಲೈನ್ಸ್ ಇದೆ, ಫ್ರೇಮ್ ವರ್ಕ್ ಇದೆ. ನಮ್ಗ ಹಂಗ ಮಾಡ್ಬೇಕಂತ ಅನಿಸ್ತ್ರು ಮುಚ್ಕೊಂಡು ಸುಮ್ಮನೆ ಇರ್ತೀವಿ ನಾವು. Because we are living in a circle, we should not cross this border. Okay, limitations ಇದೆ ನಮಗೆಲ್ಲ. We are not unlimited, so we are not unstoppable, we are stoppable. Someone is stopping us, something is stopping us. That is nothing but ethics. Okay, that is nothing but ethics, ethical. Okay, it creates ethical framework and guidelines, and also uh, and also it it creates sense of responsibility, creates sense of responsibility, responsibility. ಇದು ನಮಗೆ ಜವಾಬ್ದಾರಿಯನ್ನು ತಂದು ಕೊಡ್ತದೆ. ನಮ್ಮ ಜವಾಬ್ದಾರಿ ಅದು. ತಂದೆಯಾದವನು ಮಕ್ಕಳನ್ನು ನೋಡ್ಕೋಬೇಕು, ತಾಯಿಯಾದವಳು ಜವಾಬ್ದಾರಿಯನ್ನು ತಂದು ಕೊಡ್ತದೆ, ಜವಾಬ್ದಾರಿಯನ್ನ ಕ್ರಿಯೇಟ್ ಮಾಡಿ ಕೊಡ್ತದೆ. ನಮ್ಮ ರೋಲ್ ನಾವು role, responsibility and roles, responsibility and role. ನಮಗೊಂದು ಪಾತ್ರ, ನಮ್ಮ ಪಾತ್ರ ಏನು, ನಮ್ಮ ಜವಾಬ್ದಾರಿ ಏನು, ಇದನ್ನೆಲ್ಲವನ್ನ ನಮಗೆ ಎಥಿಕ್ಸ್ ತಿಳಿಸಿಕೊಡ್ತದೆ. ಅಂಡ್ ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ಆ ಬಹಳ ಇಂಪಾರ್ಟೆಂಟ್ ಲೈನ್ ಏನಪ್ಪಾ ಅಂತಂದ್ರೆ, ಇದನ್ನ ಬರ್ಕೊಳ್ಳಿ, ಹಾ ಹೇಳ್ತೀನಿ. ಎಥಿಕ್ಸ್ ಈಗ ನೋಡಿ, ಬಹಳ ಮಂದಿ ಕ್ವಶನ್ ಕೇಳ್ತಾರೆ, ನಿಮ್ ತಲೆಗೂ ಇರ್ತದೆ. ವೆರಿ ಕಾಂಟ್ರವರ್ಷಿಯಲ್ ಕ್ವಶನ್. ಏನ್ ಕ್ವಶನ್ ಅಂತಂದ್ರೆ, ಸರ್ ಒಳ್ಳೇದ್ ಮಾಡಿದವ್ರಿಗೆ ಒಳ್ಳೇದಾಗೋದಿಲ್ಲ, ಒಳ್ಳೇದ್ ಮಾಡಿದವ್ರಿಗೆ ಕೆಟ್ಟದಾಗ್ತದ, ಕೆಟ್ಟದ್ ಮಾಡಿದವ್ರು ಬಹಳ ಆರಾಮಾಗಿದಾರ, ಮೋಸ ಮಾಡಿದವ್ರು ಬಹಳ ಖುಷಿಯಾಗಿರ್ತಾರ, ಮೋಸ ಹೋದರೆ ಮೋಸ ಆಯ್ತು ಅಂತ ಅಳ್ತಿರ್ತಾವ. ಸೊ ಇದೇನ್ sir ethics? What is this? ಹೌದಾ? Where is ethics? And ನೋಡಿ, ಭ್ರಷ್ಟ ರಾಜಕಾರಣಿಗಳೆಲ್ಲ ರಾಜಾರೋಷವಾಗಿ ಮೆರಿತಾ ಇದಾರ, ಭ್ರಷ್ಟ ಅಧಿಕಾರಿಗಳು ಹೌದಲ್ಲ ಪ್ರಾಪರ್ಟಿ ಮೇಲೆ ಪ್ರಾಪರ್ಟಿ ಪರ್ಚೇಸ್ ಮಾಡ್ತಿದಾರ, ನಿಯತ್ತಾಗಿ ಬದುಕೋರು ಇವತ್ತು ಮೂರೊಪ್ಪತ್ತು ಊಟಕ್ಕೂ ಇಲ್ಲ. Then what is ethics? Where is ethics? What are you teaching? Useless ಇದೆಲ್ಲ. ಯಾವಂದ್ರೆ ಹೇಳ್ದ ನಿಮ್ಗೆ ಎಥಿಕ್ಸ್ ಹೇಳಂತ. So that is called people talk like this, yes or no? And the student who struggles a lot and who studies hard, who does hard work and who studies seriously, he is not going to crack the exams. The person who is giving bribe and he is getting job.
ಮತ್ತೆ ಯಾಕೆ ಬೇಕ್ರಿ? ಎಲ್ಲಿದೆ ರೀ ಎಥಿಕ್ಸು? ತುಂಬಾ ಜನ ಅಂತಾರೆ ಒಳ್ಳೆಯವರಿಗೆಲ್ಲ ಕಷ್ಟಗಳೇ ಬರ್ತಾವ ಅಂತಂದಾಗ ಒಳ್ಳೆಯವ್ರಾಗಿ ಯಾಕೆ ಇರ್ಬೇಕಪ್ಪ? ಎಥಿಕಲ್ ಆಗಿದ್ದವನಿಗೆ ಸಮಸ್ಯೆಗಳು ಅಂತಂದಾಗ why should we be ethical? It is better to, ಹೌದಾ, ಬ್ರೇಕ್ ಡೌನ್ ಕ್ರಾಕ್ ಡೌನ್ ಆಗೋದು ಬೆಟರ್ ಅಲ್ಲ? ಈ ತರದ ಪ್ರಶ್ನೆಗಳು ಬರ್ತವೆ. ಈ ಎಲ್ಲಾ ಪ್ರಶ್ನೆಗೆ ಉತ್ತರ ಇದೆ ಇಲ್ಲಿ. Have a beautiful answer for that. Wonderful ಒಂದು ಇದಿದೆ. ಎಕ್ಸಾಮ್ ನಲ್ಲಿ ಕಾಪಿ ಚೀಟಿ ಮಾಡಿದವನಿಗೆ ರ್ಯಾಂಕ್ ಬರ್ತದೆ, ನಿಯತ್ತಾಗಿ ಬರೆದವನು ಫೇಲ್ ಆಗ್ತಾನೆ. ಮತ್ತೆ ಎಥಿಕಲ್ ಆಗಿರೋದ್ರಲ್ಲಿ ಇನ್ನೇನಿದೆ? ಏನಿದೆ ಇದರಲ್ಲಿ? Why should we be ethical? ನೀವು ಎಥಿಕಲ್ ಆಗಿರ್ಬೇಕಂತ ಹೇಳ್ತಾರೆ, ಯಾಕೆ ನಾವು ನೈತಿಕವಾಗಿರ್ಬೇಕು? ಓಕೆ, ಇದು ಪ್ರಶ್ನೆ ಎಲ್ಲರಿಗೂ ಬರೋದು. ಆಮೇಲೆ ನೋಡಿ, ಈಗ Puneeth Rajkumar in the early age he died. What kind of mistakes have been done? What kind of unethical things have been done by that Puneeth Rajkumar? Why he has died? Why he has died in the early age? Swami Vivekananda, he died in the early age of thirty nine point six. ಹೌದಾ, ಒಂದು ತರ್ಟಿ ನೈನ್ ಪಾಯಿಂಟ್ ಮೂವತ್ತೊಂಬತ್ತು ವರ್ಷ ಆರು ತಿಂಗಳಲ್ಲಿ ಅವ್ರು ಸತ್ತೋದ್ರು. ಅಂದ್ರೆ ವಿವೇಕಾನಂದ ಅಷ್ಟು ದೊಡ್ಡ ಒಳ್ಳೆ ವ್ಯಕ್ತಿಯಾಗಿ ಸನ್ಯಾಸಿ ಆಗಿ ಏನು ಪಾಪ ಮಾಡ್ಲಿಲ್ಲ ಅಂದ್ರೂ ಆತ ಯಾಕಂತ ಕೆಟ್ಟ ಸಾವು ಬಂತು? ಅಷ್ಟು ಅರ್ಲಿ ಏಜ್ ಅಲ್ಲಿ ಯಾಕೆ ಸತ್ತ? ಪುನೀತ್ ರಾಜ್ಕುಮಾರ್ ಯಾಕೆ ಹಿಂಗ್ ಸತ್ತ? ಹಿಂಗೆ ಯಾವ್ದೋ ಒಂದು ನೋಡ್ತೀನಿ, ನಾವು ಹುಟ್ಟಿದ ಮಗು ಕೂಡ ಸಾಯ್ತು, ಅದೇನ್ ಕರ್ಮ ಮಾಡಿತ್ತು ಪಾಪ. ಕೆಲವರಿಗೆ ಬೈ ಬರ್ತೆ ಕೈ ಕಾಲು ಹೋಗ್ತಾವ, ಹೌದಾ, ಬ್ಲೈಂಡ್ ಆಗಿಬಿಟ್ಟಿರ್ತಾರೆ. ಅವು ಏನೇನು ಇರ್ತದೆ, ಅದಕ್ಕೆಲ್ಲ ನಾವೇನಂತ ಹೇಳ್ತೀವಿ, ಬೇರೆ ಬೇರೆ ಹೇಳ್ತೀವಿ, ಕರ್ಮ ಸಿದ್ಧಾಂತ ಅಂತ ಹೇಳ್ತೀವಿ. ಹಿಂದಿನ ಜನ್ಮದ ಕರ್ಮ, ಹೋದ ಜನ್ಮದ ಕರ್ಮ. ಅವೇ ನಾನು I am not talking about ಕರ್ಮ, ಪುರಾಣ ಯಾವುದಿಲ್ಲ. I am talking about only ethics. We will talk, we will refer them. ಹೌದಾ, ನಾವು ಅದನ್ನು ಕೂಡ ಒಂದು ರೀತಿಯಲ್ಲಿ ಜಸ್ಟಿಫೈ ಮಾಡೋದಕ್ಕೆ ಅದನ್ನೆಲ್ಲ ಹೇಳ್ಬೋದು, ಇಲ್ಲ ಅಂತಲ್ಲ. But I am not justifying in the name of karma. I can't say like that. ಕೆಟ್ಟದ್ ಮಾಡಿದ್ರಿಗೆಲ್ಲ ಕೆಟ್ಟದಾಗುತ್ತೆ, ಒಳ್ಳೇದ್ ಮಾಡಿದ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಹೇಳಲ್ಲ. ನಾನು ಹೇಳಲ್ಲ. ಒಳ್ಳೇದ್ ಮಾಡಿದ್ರಿಗೂ ಕೆಟ್ಟದಾಗುತ್ತೆ ಅಂತಾನೆ ಹೇಳ್ತೀನಿ. ಒಳ್ಳೇದನ್ನ ಯಾಕೆ ಮಾಡ್ಬೇಕು ಹಾಗಾದ್ರೆ? ಕೆಟ್ಟದ್ ಮಾಡಿದವನಿಗೆ ಒಳ್ಳೇದಾಗುತ್ತೆ ಅಂದಾಗ why we should do, why should why we should do that good? You know that see, ethics ಯಾಕೆ ಬಂತು ಅಂತಂದ್ರೆ, ಎಥಿಕ್ಸ್ ಯಾಕೆ ಬಂತು, what is that? Ethics created in the sense of justice, in the sense of giving justice to the people. ಹೌದಾ, it originates, ಹೌದಾ, ethics originated originate originated in the sense of in the sense of justice. ನ್ಯಾಯದ ಪರಿಕಲ್ಪನೆಯಿಂದಲೇ ನೈತಿಕತೆ ಹುಟ್ಟಿದ್ದು, ನ್ಯಾಯದ ಪರಿಕಲ್ಪನೆಯಿಂದಲೇ ನೈತಿಕತೆ ಹುಟ್ಟಿದ್ದು. Okay, being good and doing good, being good and doing good, ಇದು ನೈತಿಕತೆಯ ಮಂತ್ರ. Be good and do good, ಒಳ್ಳೆಯವನಾಗಿರು, ಒಳ್ಳೆಯದನ್ನೇ ಮಾಡು. ನ್ಯಾಯದ ಪರಿಕಲ್ಪನೆಯಿಂದಲೇ ನೈತಿಕತೆ ಹುಟ್ಟಿದ್ದು. ಒಳ್ಳೆಯವನಾಗಿರುವುದು ಮತ್ತು ಒಳ್ಳೆಯದನ್ನು ಮಾಡುವುದೇ ನೈತಿಕತೆಯ ಮೂಲ ಮಂತ್ರ. ಹಾಗಾದ್ರೆ ಒಳ್ಳೆಯದನ್ನ ಮಾಡಿದವರಿಗೆ ಕೆಟ್ಟದಾಗ್ತದೆ. Okay, be good and do good, be good and do good.
Originated in the sense of originated in the sense of justice. ಹೌದಾ? ನ್ಯಾಯದ ಪರಿಕಲ್ಪನೆಯಿಂದನೇ ನೈತಿಕತೆ ಬಂತು. ಒಳ್ಳೆಯವನಾಗಿರುವುದು ಒಳ್ಳೆಯದನ್ನು ಮಾಡುವುದೇ. ಆದ್ರೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, good things must be achieved in a right manner. Good things must be achieved in a right manner. ಈ ಪಾಯಿಂಟ್ ನಾನು ಬಿಟ್ಟಿದ್ದೀನಿ ಇಲ್ಲಿ. ಪಾಯಿಂಟ್ ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್, ಹೌದಲ್ರಿ? ಎಲ್ಲರಿಗೆ ಇದೆ ಆ- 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 ಆ ಒಂದು ಅನುಮಾನ ಇದೆ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗಲ್ಲ ಅಂದಾಗ ಒಳ್ಳೇದು ಯಾಕೆ ಮಾಡ್ಬೇಕು? ಕೆಟ್ಟದ್ದು ಮಾಡಿದ್ರಿಗೂ ಒಳ್ಳೇದಾಗುತ್ತೆ ಅಂದಾಗ ನಾವ್ಯಾಕೆ ಒಳ್ಳೇದಾಗಿರಬೇಕು? It's better to become the बुरा लोग. बुरा लोगों को भी अच्छे होते बोले तो मैं क्यों अच्छे करना, मैं भी बुरा करता. क्यों इतना चैलेंजेस मेरे को आता, क्यों बोले तो मैं सच सच ओके वो सच रास्ते में है, इसके लिए मेरे को इतना चैलेंजेस आता. मैं वो सच रास्ते में नहीं जाता, मैं ಹೌದಾ ಜೂಟ್ ರಸ್ತೆ में जाता मैं, ಹೌದಾ ಯಾವುದೋ ಒಂದು ಶಾರ್ಟ್ ಕಟ್ ದಾರಿಗೆ ಹೋಗ್ತೇನೆ, ಅಡ್ಡದಾರಿಗೆ ಹೋಗ್ತೇನೆ. ಅದಕ್ಕೆ ನೋಡ್ರಿ, ಇಸ್ಲಾಂನಲ್ಲಿ ಒಂದು ಮಾತು ಬರ್ತದೆ, ಅದಕ್ಕೆ ಹರಾಮಿ ಅಂತ ಕರೀತಾರೆ. ನ್ಯಾಯದ ಮಾರ್ಗದಲ್ಲಿ ಮಾತ್ರ ನೀನು ಸಂಪಾದನೆ ಮಾಡ್ಬೇಕು. ಅನ್ಯಾಯದ ಮಾರ್ಗದಲ್ಲಿ ನೀನು ಸಂಪಾದನೆ ಮಾಡಿದಂದ್ರೆ ಆ ದುಡ್ಡಿದೆಯಲ್ಲ, ಅದಕ್ಕೆ ಉಸ್ಕೋ ಹರಾಮಿ ಬೋಲ್ತೆ. ಅದಕ್ಕೆ ಇಸ್ಲಾಂನಲ್ಲಿ ಬಡ್ಡಿ ವ್ಯವಹಾರವನ್ನ ಕಂಪ್ಲೀಟ್ ನಿಷೇಧ ಮಾಡಲಾಗಿದೆ. ನೀವು ಎಲ್ಲ ಕಡೆ ಫೈನಾನ್ಷಿಯಲ್ ಸಿಗ್ತಾರ, ಮುಸ್ಲಿಮರು ಅದನ್ನ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ? ಹಂಗ ಮಾಡಿದ್ರೆ ನೀನು ಮುಸ್ಲಿಮಾನ್ ಅಲ್ಲ, ನೀನ್ ನಮಾಜ್ ಮಾಡಬಾರ್ದು, ಜಕಾತ್ ಕೊಡಬಾರ್ದು, ಬೆಕ್ಕಕ್ಕೆ ಹೋಗ್ಬಾರ್ದು, ನೀನು ಬೇರೆ, ನೀನು ವ್ಯವಹಾರಸ್ಥನಾಗಿರ್ಬೇಕು. ನಾನು ಮುಸ್ಲಿಂ ಅಲ್ಲಪ್ಪ, ನಾನು ವ್ಯವಹಾರಸ್ಥ ಅಷ್ಟೇ. ಧರ್ಮ ಹೇಳ್ತದ ಅದು ಏನಂತ ನೋಡ್ರಿ, ನೀವು ಮುಸ್ಲಿಮರು ಬ್ಯಾಂಕ್ಗಳು ಇರೋದಿಲ್ಲ, ಇದ್ರೂನು ಅವ್ರು ಏನ್ ಮಾಡ್ಬೇಕು, ಬಡ್ಡಿ ರಹಿತವಾಗಿ ವ್ಯವಹಾರ ಮಾಡ್ಬೇಕು. ಇಸ್ಲಾಂ ವ್ಯಾಪಾರವನ್ನ ಧರ್ಮಸಮ್ಮತವಾಗಿಸಿದೆ, ಆದ್ರೆ ಬಡ್ಡಿ ವ್ಯವಹಾರವನ್ನಲ್ಲ. ಬಾಳ ಮಾಡಿ ಯಾರು ಕೂಡ ಬಡ್ಡಿ ವ್ಯವಹಾರ ಮಾಡಂಗಿಲ್ಲ. ಹಂಗ ತಗೊಂಡಂದ್ರೆ ಅದಕ್ಕೆ ಹರಾಮಿ ಅಂತಾರೆ. ಅದಕ್ಕೆ ಹರಾಮಿ ಅಂದ್ರೆ ಹರಾಮಿ ಉಸ್ಕೋ. ಅದಕ್ಕೆ ಹಿಂದೂದಲ್ಲಿ ಕೂಡ ಅದನ್ನ ಹಂಗೆ ಹೇಳ್ತಾರೆ. ಏನಂತ? ಅದು ನೋಡಿ, ಪಾಪದ ರೊಕ್ಕ ಅದು. ಪಾಪಿಯ ಧನವು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ಪಾಪಿಯ ಧನವು ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. Originated in the sense of justice, being good and doing good, be good and do good. Okay.